ದಿವಸ ಇವತ್ತು ಭಾಗವಹಿಸ್ತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್?
ಹೌದು ಸರ್. ಸರ್, ಇವತ್ತು ಏನು ಮೂಡ ಒಂದು ಹಗರಣ ಒಂದು ಏನಿದೆ, ಅದ್ರ ಜೊತೆಯಲ್ಲಿ ನಮ್ಮ ವಾಲ್ಮೀಕಿ ಒಂದು ಹಗರಣದಲ್ಲಿ ಇವತ್ತು ಸಿದ್ದರಾಮಯ್ಯವರು ಖಚಿತವಾಗಿ ಮೂಡಾದಲ್ಲಿ ಅವರೇ ಸೆಷನಲ್ಲಿ ಒಪ್ಕೊಂಡಿರೋದ್ರಿಂದ ಮೂಡದಿಂದ ಆ ಒಂದು ಹಗರಣ ಏನು ಅವರ ಪತ್ನಿಯರ ಮೇಲೆ ಆ ಒಂದು ಸೈಟ್ಗಳು ಅವ್ರ ಮೇಲೆ ಆಗಿರೋಂಥದ್ದು ಆ ಸುಳ್ಳು ಎರಡು ಸಾವಿರದ ನಾಲ್ಕರಲ್ಲಿ ಇವರಿಗೆ ಅಪ್ರೂವಲ್ ಆಗಿ ಬಂದಿದೆ ಅನ್ನೋಂಥದ್ದು, ಆ ಕೊಟ್ಟಂಥ ವ್ಯಕ್ತಿನೇ ಇಲ್ಲ, ಅವೆಲ್ಲ ಸುಳ್ಳು ಅಂತೇಳಿ ಇವತ್ತೇನು ಪ್ರೂವ್ ಆಗಿದೆ. ಆ ಪ್ರೂವ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಕರ್ನಾಟಕ ರಾಜ್ಯ ಜನತೆ ಇವತ್ತು ಏನು ದಂಗೆದ್ದಿದ್ದಾರೆ, ಇವತ್ತು ಜನ ವಾಲಂಟಿಯರ್ ಆಗಿ ಇವತ್ತು ಬಿಜೆಪಿ ಮತ್ತೆ ಜೆ ಡಿ ಎಸ್ ಇಂದ ಇವತ್ತು ಏನು ಇವತ್ತು ಯುವಕರು ಮತ್ತೆ ಎಲ್ಲಾ ಕಡೆ ಮುಖಂಡರುಗಳು ಇವತ್ತು ಇಡೀ ಬ್ಯಾಂಗ್ಳೂರಿಂದ ಇವತ್ತು ಮೈಸೂರು ಚಲೋ ಇವತ್ತೇನು ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದೀವಿ. ಈ ಕಾರ್ಯಕ್ರಮ ಲಕ್ಷಾಂತರ ಜನ ಇವತ್ತು ದಿನ ದಿನ ಸೇರ್ತಾ ಇದ್ದಾರೆ. ಇದು ಖಂಡಿತವಾಗ್ಲೂ ಸಿದ್ದರಾಮಯ್ಯನವರಿಗೆ ಇದೊಂದು ಆಘಾತ. ಸಿದ್ದರಾಮಯ್ಯನವರು ಖಚಿತವಾಗಿ ಸರ್ಕಾರದಿಂದ ಇಳಿತಾರೆ, ಸರ್ಕಾರ ಬೀಳುತ್ತೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಬಿಜೆಪಿ ಮತ್ತೆ ಜೆ ಡಿ ಎಸ್ ಸರ್ಕಾರದಲ್ಲಿ ನಡೆದಿರುವಂಥ ಹಗರಣವನ್ನು ಬಯಲ್ಗೆಳಿತೀವಿ ಅಂತ ಜನ ಆಂದೋಲನ ಮಾಡ್ತಿದ್ದಾರೆ ಅವರು.
ಸರ್, ನಮ್ಮ ಜೆ ಡಿ ಎಸ್ನಲ್ಲಿ ನಮ್ಮ ಕುಮಾರಣ್ಣನವರು ಯಾವ್ದಾರ ಒಂದು ಹಗರಣ ಅವ್ರಿಗೆ ಇದ್ದಿದ್ರೆ ಅವ್ರು ತೆಗೆದು ತೋರಿಸ್ಬೋದಾಯ್ತು. ಡಿ ಕೆ ಶಿವಕುಮಾರ್ ಎಲ್ಲೋ ಕುಂತ್ಕೊಂಡು ಬೊಗಳೆ ಮಾತಾಡ್ತಾರೆ. ಡಿ ಕೆ ಶಿವಕುಮಾರ್ ತಾಕತ್ತಿತ್ತು ಅಂದ್ರೆ ನಮ್ಮ ಕುಮಾರಣ್ಣವ್ರದ್ದು ಏನಾರ ಒಂದು ಪ್ರೂವ್ ಮಾಡಿ ರಿಲೀಸ್ ಮಾಡಿಸಿದ್ವಿ ಅಂದ್ರೆ ಅವತ್ತಿನ ದಿನ ಡಿ ಕೆ ಶಿವಕುಮಾರ್ ನಿಜವಾದ ರಾಜಕಾರಣಿ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಬಟ್ ಬಿಜೆಪಿಯಲ್ಲಿ ಈಗ ಮೂಡ ಯಾರು ಈಗ ಮಾಡಿದ್ದಾರೆ ಅಂತ ಹಗರಣ ಅಂತ ಹೇಳ್ತಾ ಇದಾರಲ್ಲ ಅವರು, ಆ ಹಗರಣ ಅಂತ ಇರೋದನ್ನ ಅವರು ತಗೊಂಬಂದು ತೋರಿಸ್ತಿ ಪ್ರೂವ್ ಮಾಡಿದ್ರೆ ಹಗರಣ ಮಾಡಿದ್ದಾರೆ, ಕುಮಾರಣ್ಣವ್ರು ಹಗರಣ ಮಾಡಿದ್ದಾರೆ ಅನ್ನೋದು ಅದು ಸುಳ್ಳು ಆರೋಪ ಅಂತ ನಾವು ಹೇಳಿಕ್ ಬಯಸ್ತೀವಿ.
ಸರ್, ಏನು ಈ padayatra ಯಶಸ್ವಿಗೊಳ್ಳುತ್ತಾ ಸರ್?
ಸರ್, ತೌಸಂಡ್ ಪರ್ಸೆಂಟ್ ಈಗ ನೀವು ನೋಡ್ತಿರೋ ಪ್ರಕಾರವಾಗಿ ಈ ಒಂದು ಅದ್ದೂರಿ ಜನ, ಈ ಒಂದು ವಾಲಂಟಿಯರ್ ಬಂದಿರೋಂಥ ಜನ ಇವತ್ತು ಇದೇ ಕಾರ್ಯಕ್ರಮನ ಇವರು ಯಶಸ್ಸಾಗಬಾರ್ದು. ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ನವ್ರ ಕಾರ್ಯಕ್ರಮನ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ದುಡ್ಡು ಕೊಟ್ಟು ಇವತ್ತು ಜನಗಳಿಗೆ ಸೇರಿಸಿ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಇವತ್ತು ಅವರಿಗೆ ನಡ್ಕ ಅನ್ನೋದು ಶುರುವಾಗಿದೆ. ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಖಂಡಿತವಾಗ್ಲೂ ಖಚಿತವಾಗ್ಲೂ ಸರ್ಕಾರ ಹೋಗುತ್ತೆ ಅನ್ನೋಂಥ ಬಯಕೆ ಈ ಒಂದು ಫಂಕ್ಷನ್ಗಳು ಮುಂದೆ ಒಂದೊಂದು ಮುಂದೆ ಒಂದೊಂದು ಫಂಕ್ಷನ್ ನಮ್ಮ ಒಂದು ಈ ಒಂದು ಏನು ಚಲೋ ಮೈಸೂರು ಚಲೋ ಒಂದು ಕಾರ್ಯಕ್ರಮನ ಎದುರ್ಕೊಂಡು ಇವತ್ತು ಈ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ ಅಂತ ಹೇಳಿ ಬಯಸ್ತೀನಿ.
ಸರ್, ಕುಮಾರಸ್ವಾಮಿ ಅವರು ರೈಟು ಲೆಫ್ಟ್ ಹ್ಯಾಂಡ್ ಅವರೇ ಮೂಡ ಹಗರಣದಲ್ಲಿ ಭಾಗವಹಿಸವ್ರೆ ಅಂತ ಹೇಳ್ತಾರೆ.
ಸರ್, ಯಾವುದೇ ಒಂದಿದ್ರು ದಾಖಲಾತಿಗಳಿರ್ಬೇಕಲ್ವಾ? ಈಗ ಸಿದ್ದರಾಮಯ್ಯನವರು ಸೆಷನ್ ಅಲ್ಲಿ ಏನಂತ ಒಪ್ಕೊಂಡ್ರು? ಹೌದು, ವಾಲ್ಮೀಕಿಯಲ್ಲಿ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಅಂತ ಒಪ್ಕೊಂಡ್ರು. ಮೂಡದಲ್ಲಿ ಆಗಿದೆ ಅಂದ್ರು, ಆ ಆಗಿರೋಂಥ ದಾಖಲಾತಿಗಳು ಪೂರ್ತಿ ರಿಲೀಸ್ ಆಗಿದೆ, ನಿಮ್ಮ ಮಾಧ್ಯಮದಲ್ಲೇ ತೋರಿಸಿದ್ದೀರಿ. ಮತ್ತೆ ಅವ್ರ ದಾಖಲಾತಿ ಇದ್ರೆ ಪ್ರೂವ್ ಮಾಡ್ಲಿ. ಈಗ ಯಾವ ಮೂಡದಲ್ಲಿ ಪೂರ್ತಿ ತೆಗೆದ್ರೆ ಕಾಂಗ್ರೆಸ್ನಲ್ಲಿ ಏನು ಇವತ್ತು ಸಿದ್ದರಾಮಯ್ಯನವರು ಟರ್ಮ್ ಮಾಡ್ಕೊಂಡ್ಬಂದ್ರು, ಎರಡು ಟರ್ಮ್ ಸಿ ಎಂ ಆಗಿ, ಅವರು ಸಂಪೂರ್ಣವಾಗಿ ಅವ್ರ ಕಡೆ ಬೆಂಬಲಿಗರು ಮಾಡಿದ್ದಾರೆ ಅಂತೇಳಿ ಇನ್ನೂ ದಾಖಲಾತಿಗಳನ್ನ ತೆಗಿಸ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಅವ್ರ ಬೆಂಬಲಿಗರಿಗೂ ಆಗಿರ್ಬೋದು, ಕಾಂಗ್ರೆಸ್ ಪಾರ್ಟಿಯಲ್ಲಿ ಏನು ಹಗರಣ ಮಾಡಿದಾರಲ್ಲ ಇವರೆಲ್ಲ ಖಂಡಿತವಾಗ್ಲೂ ಜೈಲಿಗೆ ಹೋಗ್ತಾರೆ ಅನ್ನೋದಕ್ಕೆ ಬೈ ಹೇಳಲಿಕ್ಕೆ ಬಯಸ್ತೀನಿ.